ಪುರಾಣಿ ಇಟ್ಟಿರಂದ್ರ
ಇದು ಚಲೋ ಆಗಿಲ್ರಿ.
ನಡ ಪಚ್ಚೈತೆ ಅನ್ನೋದು ಗೊತ್ತಾಗ್ತದೆ. ನಡಬರ್ಕ್ ಆಗ್ಯದ ಅನ್ನೋದು ಮ್ಯಾಲ ಬೀಳ್ತದ ನಡ. ನೆಟ್ಟಗ್ ನಿಲ್ರಿ, ನಡ ನೆಟ್ಟಗ್. ನೀವು ಮ್ಯಾಲ ಬಿದ್ರ ನಾವ್ಯಾಂಗ ತಮ್ಮ? ನೀವು ಹರಿದವ್ರ ಮ್ಯಾಲ ಬಿದ್ರ ನಾವ್ಯಾಂಗ? ಪುರಾಣ ಕೇಳಾಕ ಪುರಾಣ ಹೇಳ್ತಾರ. ನಾ ಮೊದಲು ಕೊಟ್ಟದ ಮನ್ಯಾಗ ಹ್ಯಾಂತ ಹೇಳತ್ತ. ಪುರಾಣಿ ಹೇಳಾರ ಬಂದಾರು ಮಠದಾಗ ಹೋಗಿ ಬರೋಣ ನಮ್ಮ ದಡಿ ಆಗಿಲ್ಲ ಅಂದ್ರ ಹಸು ಆಗೈತೆ ಅಂದ್ರ ತಾವು ಎದಕ್ಕ ಉಗುರಿ ಹಾಕಿ ನೀ ಚಳೆ ಹಾಕ್ತಾನೆ ದೋತ್ರ ಚಳೆಗ ಒಯ್ಯ ಅಂದ್ರ ಒಂದೊಂದು ಕಾಳು ಒಕ್ಕೋತ ಕೂತಿರ್ತೇವೆ. ನಿಮ್ಮ ಹುಡ್ಗರು ಬಂದ ಹಿಂಗೆ ರೆಕ್ಕ ನಿಂತೈತಿ ಮಂದಿ ಹಿಂಗೆ ದೊಗ್ಗಿ ನೋಡಾಕೈತ ತಮ್ಮ. ಹಿಂಗೆ ದೊಗ್ಗಿ ನೋಡಾಕತ್ತಾನ. ಹಿಂಗೆ ಮತ್ತ ಹುಡ್ಗರು ಬಂದು ನಡಿನ ಮೇಲೆ ಕೂತ್ರ, ಏ ಪುರಾಣ ಹಿಂಗೈತೆ ಅಂದತ್ತ.
ಎರಡೇ ಎರಡೇ ನಿಮಿಷ ಶಾಂತ ರೀತಿ ಕುತ್ಕೊಳ್ಳಿ. ಏ ತಮ್ಮ, ಜೋತ್ ಬೀಳ್ಬೇಡ್ರು, ಅದಕ್ಕ ಕಂಬಕ ಮುರಿದು ಬಿದ್ದಿರ್ತದ, ಕೈ ಬಿಡ್ರಿ ಅದಕ್ಕ.
ಮ್ಯಾಗ ಮತ್ ಬೀಳೋದು ವಯಸ್ಸಿನ ಆಗೋದಲ್ಲ. ಪುರಾಣ ಶುರು ಐತಿ. ಭಾಳ ವಾಸಿತ್ ನಾಟಕ. ಅವನ ಕಾಲ ಭಕ್ತರ ಗಂಟು ಕಟ್ಕೊಂಡ್ ಮೈಯಾಗ ಅವನ್ನೆಲ್ಲ ಕಿತ್ತದವರು ಹೊಂಡ್ರು.
ಆಯ್ತ್ರಿ, ಓಕೆ. ಅಣ್ಣ ಒಂಚೂರು ಇಲ್ಲಿಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಣ್ಣ, ನೀವು ಈ ಕಡೆ ಎಡಗಡೆ ಸೈಡ್, ಸ್ಟೇಜ್ ಎಡಗಡೆ ಸೈಡ್ ಇದ್ದಾರ. ಮುಗಿತಲ್ಲಿ ಅವ್ರದು. ಇಲ್ಲಿ ಕುಂದಿರ್ತಾರೆ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಹಾ ಕುತ್ಕೋರಿ ಅಣ್ಣ. ಅಣ್ಣ ಗುರುಜಿ ಇಲ್ಲಿ ಬರ್ರಿ, ಈ ಕಡೆ ಬರ್ರಿ ನೀವು. ಅವ್ರಿಗೆ ಭೇಟಿ ಆಗ್ರಿ ಗುರುಜಿ ನೀವು. ಈಗ ನಮ್ಮ ಮಾಲಿಂಪುರ ಗ್ರಾಮದ ರೈತ ಮುಖಂಡರು, ಯುವಧುರ್ನರು, ರೈತ ಮುಖಂಡರಾದಂತ ಬಂಧು ಪಕಾಲಿ ಅವರು ರೈತರು ಉದ್ದೇಶಿಸಿ ಮಾತಾಡ್ತಾರ. ಒಂದ್ ಎರಡೆರಡು ಮಿನಿಟ್, ಭಾಳ ಇಲ್ಲ ಮಾತು.
ಏ ತಮ್ಮ ಗೌಡ್ರ, ಈ ಕಡೆ ಹಿಂದ್ ಸರಿ, ಹಿಂದ್ ಸರಿಪ್ಪ, ಈ ಕಡೆ ಈ ಕಡೆ ಸರಿ, ಹಿಂದ ಹಿಂದ್ ಸರಿ, ಇಲ್ಲಿ ಕೆಳಗಡೆ ಕೊಡ್ರಿ.
ಅಣ್ಣ ಕೊತ್ಕೋರಿ ಕೊತ್ಕೋರಿ, ಎಂದ್ರ ಸರಿ ಅಣ್ಣ, ಏನ್ ಸರ್ ಅಲ್ಲಿ ಅವ್ರು ಯಾಕೆ ಕಾಣ್ಬೇಕು? ಏತಮ್ಮ ಏನ್ ಸರಿ ಚೋರ್ ನಿಮ್ ಕೈ ಮುಗಿತು ನೋಡಪ್ಪ.
ಕೆಳ- ತ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ನಿಮ್ದೇನ್ ಕೆಲಸ ಅದ? ಬರ್ರಿ, ದಯವಿಟ್ಟು ಬರ್ರಿ, ದಯವಿಟ್ಟು ಬರ್ರಿ, ಈ ಕಡೆ ದಯವಿಟ್ಟು ಬರ್ರಿ.
ಏನ ಇನ್ನು ಅಲ್ಲೇ ಬರುವ ಕಾಲು ಬರ್ಬೇಕಾಗ್ತದೆ.
ಕೈ ಮುಗಿತೀನಪ್ಪ, ಕೈ ಮುಗಿ ಬರ್ರಿ ಈ ಕಡೆ, ಈ ಕಡೆ, ಈ ಕಡೆ ಬರ್ರಿ ತಮ್ಮ.
ಜನ ಲಕ್ಷಾಂತರ ಜನ ನಿಂತತಿ, ನೂರಾದತ್ತೆ ಮಾಧ್ಯಮ ಬಂದತೆ.
ಏನೈತ್ ಕೆಲಸ ನಿಮ್ಮದ? ಏನದ ಏನದ ಕುಂದಿರ್ತೀರಿ? ಬರ್ರಿ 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 ಬರ್ರಿ.
ಈ ಜನ ನೋಡಿ ಅಲ್ಲಿ ಸಿದ್ದರಾಮಯ್ಯ ವಿಧಾನಸೌಧ ನಡಗಾತಾನ, ನಿಮ್ಮನ್ ನೋಡಿ ಓ ಮಾರಾಯ. ಹಾ, ಒಂದ್ ಸ್ವಲ್ಪ ಸರಿ ದೂರ ಸರಿ ನಿಂತ್ರಿ. ಅವ್ನ್ ದುಂಡು ಪುಕಾಲಿ ಅವ್ರು ಮಾತಾಡ್ತಾರೆ.
ಏ ಏ ತಮ್ಮ, ಏ ಏ ತಮ್ಮ, ಒಂದ್ ಸ್ವಲ್ಪ ಕೂಡ್ರಿ ಅಲ್ಲಿ ಕೆಳಗ್ ಕೂಡ್ರಿ. ನಿಮ್ದ ವೇದಿಕೆ ಕೂಡ್ರಿ, ಕೆಳಗ್ ಕೂಡ್ರಿ.
ಅಣ್ಣವ್ರ
ಕುಡ್ರಕ್ಕಾಗ್ಲಿಲ್ಲ ಅಂದ್ರೆ ಸ್ವಲ್ಪ ಹಿಂದ್ ಹೋಗ್ಬಿಡ್ರಿ. ಕುಡ್ರವ್ರ ಕುಡಿರ್ತಾರೆ, ಹಿಂದ್ ಹೋಗ್ರಿ, ಹಿಂದ್ ಹೋಗ್ರಿ.
ಭೀಮ್ಸಿ ಅನ್ನೋರು ಅವ್ರು ಒಂದು ಸಾವಿರ ರೂಪಾಯಿ ಕೊಟ್ರ, ಅವ್ರ ಧನ್ಯವಾದಗಳು.
ಏ ತಮ್ಮ ಕೂಡ್ರಿ, ಕೂಡ್ರಿ, ಕೆಳಗ್ ಕೂಡ್ರಿ ಅಲ್ಲಿ. ಈ ಕಡೆ ಅವ್ರು ಸ್ವಲ್ಪ ಹಿಂದ್ ಸರಿತೀರಿ.
ಅಣ್ಣವ್ರ ಅಣ್ಣವ್ರ ಎಲ್ಲಾರು ಒಂದ್ಸರಿ ಜೈಕಾರ, ದಯವಿಟ್ಟು ಒಂದ್ಸರಿ ಜೈಕಾರ.
ದಯವಿಟ್ಟು ಕೈ ಮುಗಿತು, ಕೈ ಮುಗಿತು. ಗೌಡ್ರ ನೀವು ನಿಂದ್ರಿ, ನಿಮ್ ಯಾಕತ್ರಿ ಗೌಡ್ರ ಮ್ಯಾಗತ್ ಸರ್. ಏ, ಆ ಗೌ-
ಜೈ ಜವಾನ್, ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಧನ್ಯವಾದ, ಧನ್ಯ- ಸ್ವಲ್ಪ ಸರಿ. ಏ, ನೀವು ದಯವಿಟ್ಟು ಕೈ ಮುಗಿತೀನಪ್ಪ, ಎಲ್ಲಾರು ಆ ಕಡೆ ಹೋಗ್ರಿ, ಇಲ್ಲಾಂದ್ರೆ ನಾವ ಕೆಳಗ್ ಕೂತ್ ಬಿಡ್ತೀವಿ. ದಯವಿಟ್ಟು ಇಲ್ಲಿ ಹೋಗ್ರಿ. ಏನೈತಿ ಕೆಲಸ? ಅಲ್ಲ, ಕೆಲಸ ಏನೈತಿ ವೇದಿಕೆ ಮುಂದೆ ನಿಮ್ಮದ? ಮಾತಾಡುವಾಗ ಬರಕ್.